ಜಂಬೂದ್ವೀಪೆ ಪ್ರಥಮ ಪಾದೆ ಜಯನಾಮ ಸಂವತ್ಸರೆ ವೈವಸ್ವತ ಮನ್ವಂತರೆ ಕಲಿಯುಗೆ ಕೊಲೆಯುಗೆ ಜೈಲು ಯುಗೆ ರೈಲು ಯುಗೆ ಡೀಲು ಯುಗೆ ಪೊಲಿಟಿಕ್ಸ್ ಯುಗೆ ಎಲೆಕ್ಷನ್ ಗಿಲೆಕ್ಷನ್ ಶುಭಾರಂಭಂ ಶುಭ ತಿಥೌ. ನಿಮ್ಮ ಮತ ನಿಮಗೊಬ್ಬರಿಗೆ ಬಿಟ್ಟು ಎಲ್ರಿಗೂ ಹಿತ.
ಐದು ವರ್ಷ ಆಯ್ತು, ಎಲೆಕ್ಷನ್ನು ಬಂತು, ಮರ್ತೋಗಿದ್ರು ಮಂದಿನ ಹಚ್ತಾವ್ರೆ ಬೆಣ್ಣೆನ. ಕೈ ಮುಕ್ಕೊಂಡು ಪೋಸ್ಟರಲ್ಲಿ ಬೇಡ್ಕೊತಾವ್ರೆ, ಸ್ವಾಮಿ ಓಟು ಹಾಕ್ತೀರಾ?
ಮರೆಯ ಮರೆಯದಿರಿ ಮತ ಬಾಂಧವರೇ, ಮರೆತು ನಿರಾಶರಾಗದಿರಿ.
ನಿಮ್ಮ ಅಕ್ಕ ಪಕ್ಕದವರ ಬಣ್ಣ ಬಣ್ಣದ ಮಾತಿಗೆ ಮರುಳಾಗದಿರಿ.
ನಿಮ್ಮ ಅಮೂಲ್ಯವಾದ ಮತವನ್ನು ನಮ್ಮ ಅಣ್ಣ ಜನನಾಯಕ ತರುಣ್ ಕುಮಾರಿಗೆ ನಿಮ್ಮ ಮತವನ್ನು ನೀಡಿ.
ನಿಮ್ಮ ಮತ ಯಾರಿಗೆ? ಕಪ್ಪೆ ಚಿಪ್ಪಿಗೆ ಮತ, ದೇಶಕ್ಕೆ ಹಿತ.
ನಮಸ್ಕಾರ ಮಹಾಜನ್ಗಳೇ, ನಮಸ್ಕಾರ ನಮಸ್ಕಾರ ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಾ? ನಿಮ್ಮನ್ನೆಲ್ಲ ನೋಡಿ ಐದು ವರ್ಷ ಆಗಿದೆ. ಹೋದ ಚುನಾವಣೆಯಲ್ಲಿ ನೋಡಿದ್ದು, ಅದಾದ್ಮೇಲೆ ಟೈಮೇ ಆಗ್ಲಿಲ್ಲ ನೋಡಿ.
ಅಣ್ಣ, ನೀನು don't worry ಮಾಡ್ಕೊಳ್ಬೇಡ. ಈ ಏರಿಯಾದ ವೋಟೇ ನಿಂಗೆ ಗ್ಯಾರಂಟಿ. ನಾನು ಈ ಏರಿಯಾಗೆ ಎಲ್ಲರಿಗೂ ಒಂದ್ ಮಿಕ್ಸಿ, ಒಂದ್ ಕುಕ್ಕರ್ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಆದ್ರೆ ಪೇಮೆಂಟ್ ಸರಿಯಾಗಿ ನೋಡ್ಕೊಳ್ಬೇಕಲ್ಲ.
ಅಯ್ಯ, ಪೇಮೆಂಟ್ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಳ್ತೀಯಾ? ಈ ಎಲೆಕ್ಷನ್ ಗೆದ್ರೆ ನಿನಗೆ ಸಾರಾಯಿ ಅಂಗಡಿಗೆ ಲೈಸೆನ್ಸ್ ಗ್ಯಾರಂಟಿ.
ಥೂ, ಬಡ್ಡಿ ಮಗ, ಲಾಸ್ಟ್ ಎಲೆಕ್ಷನ್ ಹೀಗೆ ಹೇಳ್ದ, ಆದ್ರೆ ಒಂದ್ ಟೀ ಅಂಗಡಿಗೂ ಕಾಸು ಕೊಡ್ಲಿಲ್ಲ.
ತರುಣ್ ಕುಮಾರಿಗೆ.
ಜಯವಾಗಲಿ!
ಕಪ್ಪೆ ಚಿಪ್ಪಿಗೆ
ಜಯವಾಗಲಿ!
ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ವಿರೋಧ ಪಕ್ಷದ ಬಣ್ಣ ಬಣ್ಣದ ಮಾತಿಗೆ ಮರುಳಾಗದಿರಿ. ನಿಮ್ಮ ಅಮೂಲ್ಯವಾದ ಮತವನ್ನು ನಮ್ಮ ಬಡವರ ಬಂಧು ಮೇಕಪ್ ಕಮಲಮ್ಮನಿಗೆ ನೀಡಿ.
ನಿಮ್ಮ ಮತ ಯಾರಿಗೆ?
ನಿಮ್ಮ ಮತ ಚೊಂಬಿಗೆ, ಸ್ತ್ರೀ ಶಕ್ತಿಗೆ ಜಯವಾಗಲಿ.
ಮೇಕಪ್ ಕಮಲಮ್ಮನಿಗೆ.
ಜಯವಾಗಲಿ.
ನಮಸ್ಕಾರ ಬಂಧುಗಳೇ, ನಿಮಗೆ ಗೊತ್ತಿರೋ ಹಾಗೆ ನಾನು ಇಡೀ ಏರಿಯಾಗೆ ವರ್ಲ್ಡ್ ಫೇಮಸ್ಸು. ನನ್ನ ಆಸೆ ಏನಪ್ಪಾ ಅಂದ್ರೆ ಇಡೀ ಏರಿಯಾದಲ್ಲಿ ಎಲ್ಲರೂ ನನ್ನ ತರನೇ ಮೇಕಪ್ ಮಾಡ್ಕೊಂಡು ಟಿಪ್ ಟಾಪ್ ಆಗಿರ್ಬೇಕಂತ.
ಅಕ್ಕ, ನೀನ್ ಯೋಚನೆ ಮಾಡ್ಬೇಡ. ಏರಿಯಾ ಹೆಣ್ಮಕ್ಳಿಗೆಲ್ಲ ಒಂದ್ ಮೇಕಪ್ ಕಿಟ್ಟು, ಒಂದು ಚೀಪ್ ಚೈನಾ ಫೋನು, ಗಂಡಸ್ರಿಗೆ ಒಂದ್ ಇನ್ಸ್ಟಾ ಪಾಟು ಫಿಕ್ಸ್ ಮಾಡಿದ್ದೀನಿ. ಇವರಿಗೆಲ್ಲ ವೋಟು ನಿಂಗೇನೆ ಗ್ಯಾರಂಟಿ.
ಗಂಡಸ್ರಿಗೆ ಇನ್ಸ್ಟಾ ಪಾಠ?
ಹೌದು ಕಣಕ್ಕ, ಆ ಹೆಣ್ಮಕ್ಳು ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ಕೊಂಡಿರ್ತಾರೆ, ಗಂಡಸರೇ ಮನೆಯಲ್ಲಿ ಅಡ್ಗೆ ಮಾಡೋದು.
ಮೇಕಪ್ ಕಮಲಮ್ಮನಿಗೆ ಜಯವಾಗಲಿ.
ಆ ಆ ಕಪ್ಪೆ ಚಿಪ್ಪಿಗೆ ಮತ ಕೊಟ್ರ ಚುನಾವಣೆ ಆದ್ಮೇಲೆ ಅವನು ಕಪ್ಪೆ ತರ ಜಂಪ್ ಮಾಡ್ಕೊಂಡು ಹೋಗ್ತಾನೆ, ನಿಮ್ ಕೈಗೆ ಚಿಪ್ಪೆ ಗತಿ.
ಮತ ಬಾಂಧವರೇ, ಈ ಅಮ್ಮನ ಮಾತು ನಂಬೇಡಿ. ನಾನು ಆ ಕಪ್ಪೆ ಚಿಪ್ಪಲ್ಲಿರೋ ಮುತ್ತು ಮುತ್ತಿದ್ದಾಗ.
ಆಹಾ, ಮುತ್ತಂತೆ ಮುತ್ತು, ಹೆಣ್ಮಕ್ಳಿಗೆ ಕುತ್ತು. ಆ ಮುತ್ತು ಎಷ್ಟ್ ಜನ ಕೊಟ್ಟಿದನೋ ಏನೋ, ದೇವರೇ ಬಲ್ಲ. ಎಲ್ಲ ಹೆಣ್ಮಕ್ಳು ಸರಿಯಾಗಿ ಕೇಳಿಸ್ಕೊಳ್ಳಿ. ಒಂದು, ನನಗ್ ವೋಟ್ ಕೊಡಿ, ಇಲ್ಲ ನೋಟಾ ಒತ್ತಿ.
ನೋಟ ನೋಟ, ಹೆಣ್ಮಕ್ಕಳಿನ ನೋಟ ಯಾರಿಗುಂಟು ಯಾರಿಗಿಲ್ಲ. ಹೌದೌದು, ಎಲ್ಲ ಹೆಣ್ಮಕ್ಕಳು ನನಗೆ ನೋಟ ಕೊಡಿ.
ಏ ಹಣೆ ಬರ, ನೋಟ ಅಂದ್ರೆ N O T A NOTA ಅಂತ, none of the above button. ಹೆಣ್ಮಕ್ಳು ಮಕ್ಳು ನೋಟ ಒತ್ತಿದ್ರೆ ಒಂದ್ ಕೈಯಲ್ಲಿ ಚಿಪ್ಪು, ಇನ್ನೊಂದ್ ಕೈಯಲ್ಲಿ ಚೊಂಬು, ಗ್ಯಾರಂಟಿ.
ಇಲ್ಲ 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 ಮತ ಬಾಂಧವರೇ, ಈ ಅಮ್ಮನ ಮಾತು ನಂಬೇಡಿ. ಮೇಕಪ್ ಕಿಟ್ ಕೊಟ್ಟು ಮುಖಕ್ಕೆ ಮಸಿ ಬಳಿದು ಕೈಗೆ ಝೂಮ್ ಕೊಡ್ತಾಳೆ.
ಕಪ್ಪೆ ಚಿಪ್ಪಿಗೆ ಜಯವಾಗಲಿ,
ತರುಣ್ ಕುಮಾರ್ಗೆ
ಜಯವಾಗಲಿ, ಚೊಂಬಿಗೆ ಜಯವಾಗಲಿ, ಮೇಕಪ್ ಕಮಲಮ್ಮನಿಗೆ ಜಯವಾಗಲಿ.
ಬಿಡ್ತು ಊರಂತಂಗೆ ನಡೆಯೋ ಎಲೆಕ್ಷನ್, ಗೆದ್ದಿದ್ರು ಮನೆ ಹಾಕನ್ನ ಮಾಡಕ್ ಸೆಲೆಕ್ಷನ್. ಸುಂಡ್ರಿಗಂತೂ ಈಗ ಒಳ್ಳೆ ಕಲೆಕ್ಷನ್, ಇದೇ ಚಾನ್ಸು ಎಲ್ಲ ಸೇರ್ಕೊಂಡು ಕರಪ್ಷನ್. ನನ್ನ ಕಸರತ್ತು ನನ್ನ ಮಸರತ್ತು ರದ್ದು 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 ರದ್ದು.
ನಮಸ್ಕಾರ ವೀಕ್ಷಕರೇ, ಇದು hot news twenty four bar seven. ಕಿತ್ತು ಹೋಗ್ತಾ ಇರೋ ಸಮಾಚಾರ ಅಂದ್ರೆ ಬ್ರೇಕಿಂಗ್ ನ್ಯೂಸ್. ಎಲ್ಲರಿಗೂ ಬೇಕಾಗಿರೋದು ಎಲೆಕ್ಷನ್ ರಿಸಲ್ಟು, ಆಗಿರೋದಿಲ್ ಇನ್ಸಲ್ಟು. ತರುಣ್ ಕುಮಾರ್ ಹಾಗೂ ಮೇಕಪ್ ಕಮಲಮ್ಮ ಇಬ್ಬರು ಹೀನಾಯ ಸೋಲನ್ನು ಅನುಭವಿಸಿದ್ದಾರೆ. ಮತದಾರ ಇಬ್ಬರಿಗೂ ಕೈ ಕೊಟ್ಟು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆದ ಸತ್ಯಮೂರ್ತಿ ಅವರನ್ನು ಗೆಲ್ಲಿಸಿದ್ದಾರೆ. ಈಗ ಮತದಾರರ ಅಭಿಪ್ರಾಯ ಕೇಳೋಣ ಬನ್ನಿ. ಈ ಬಿಟ್ಟಿ ಈ ಬಿಟ್ಟಿ ಕುಕ್ಕರ್ ತಗೊಂಡ್ರಿ, ಮಿಕ್ಸಿ ತಗೊಂಡ್ರಿ, ಮೇಕಪ್ ಕಿಟ್ಟು, ಇನ್ಸ್ಟಾ ಪಾಟು ಎಲ್ಲ ತಗೊಂಡ್ರಿ. ಆದ್ರೆ ಇಬ್ಬರಿಗೂ ವೋಟ್ ಹಾಕಿ ಬೇರೆಯವ್ರಿಗೆ ವೋಟ್ ಹಾಕಿದ್ರಲ್ಲ, ಯಾಕೆ?
ಮೇಡಮ್, ಕೊಟ್ಟವನ್ ಕೋಡಂಗಿ, ಇಸ್ಕೊಂಡವನ್ ವೀರಭದ್ರ. ಅವ್ರೇನ್ ಬಿಟ್ಟಿ ಕೊಟ್ರ? ನಮ್ ದುಡ್ಡು ಕದ್ದು ನಮ್ಗೆ ವಾಪಸ್ ಕೊಟ್ರು ಅಷ್ಟೇ.
ಆಮೇಲೆ ಆಮೇಲೆ ನೀತಿ ವಿಚಾರದ ಬಗ್ಗೆ ಏನಂತೀರಿ?
ಹೌದು ಮೇಡಮ್, ಇನ್ ಮುಂದೆ ನಾವು ಮಾರಾಟಕ್ಕಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು.
ಆಗ್ಬೇಕಂದ್ರೆ ಉದ್ಧಾರ,
ಸರಿ ಆಗ್ಬೇಕು ಮತದಾರ.
ಆಗ್ಬೇಕಂದ್ರೆ ಉದ್ಧಾರ,
ಸರಿಯಾಗ್ಬೇಕು ಮತದಾರ. ಆಗ್ಬೇಕಂದ್ರೆ ಉದ್ಧಾರ, ಸರಿಯಾಗ್ಬೇಕು ಮತದಾರ. ಬಾಳು ಬೆಳಕಾಯಿತು, ಎಲ್ಲರೂ ಏನಂತೀರಿ? ಪ್ರಜಾಪ್ರಭುತ್ವಕ್ಕೆ ಜಯವಾಗಲಿ, ಪ್ರಜಾಪ್ರಭುತ್ವಕ್ಕೆ ಜಯವಾಗಲಿ.